ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Brand maga YouTube channel. ನಾನು ನಿಮ್ಮ ತೇಜಸ್ ಕುಮಾರ್. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ನ ನಮಗೆ ದಯವಿಟ್ಟು ಕೊಡಿ ಅಂತ ಹೇಳ್ತಾ, ನಾವಿವತ್ತು ಆನೆಗುಂದಿಯ ಒಂದು ಪ್ರಾಂತ್ಯದಲ್ಲಿ ಒಂದು ದ್ವೀಪದಲ್ಲಿದ್ದೀವಿ. ಈ ಒಂದು ದ್ವೀಪದ ಹೆಸರು ನವಬೃಂದಾವನ ಅಂತ.
Welcome to Nava Brindavana. ಬನ್ನಿ ಸ್ನೇಹಿತರೆ, ಇವತ್ತು ನಾವು ಹೋಗ್ತಿರುವಂತಹ ಸ್ಥಳ ನವಬೃಂದಾವನ. ಆ ನವಬೃಂದಾವನದ ವಿಶೇಷತೆ ಏನಂದ್ರೆ, 9 ಜನ ಗುರುಗಳು, ರಾಘವೇಂದ್ರ ಸ್ವಾಮಿಯ 9 ಜನ ಗುರುಗಳು ಬೃಂದ ಆಗಿರೋಂತ ನವಬೃಂದಾವನ. ಅವ್ರು ಇಲ್ಲಿ ಜೀವೈಕ್ಯ ಆಗಿರೋಂಥ ಸ್ಥಳ. ಈ ಭೂಮಿ ಮೇಲೆ ಅತಿ ಹೆಚ್ಚು ಶಕ್ತಿಶಾಲಿ ಆಗಿರೋಂಥ ಜಾಗ ನವಬೃಂದಾವನ. ಇಲ್ಲಿಗೆ ದಯವಿಟ್ಟು ಎಲ್ಲರೂ ಒಂದ್ಸಲ ಬಂದು ಭೇಟಿ ಕೊಡಿ.
ನವಬೃಂದಾವನದ ಎದುರುಗಡೆನೆ ಪ್ರಾಣದೇವರ ಒಂದು ಮೂರ್ತಿ ನಿಮ್ಗೆ ಕಾಣಿಸುತ್ತೆ. ಈ ಕ್ಷೇತ್ರದ ಬಗ್ಗೆ, ಇಲ್ಲಿನ ವಿಶೇಷತೆಗಳ ಬಗ್ಗೆ ನಾವು ಇಲ್ಲಿನ ಅರ್ಚಕರನ್ನ ಯಾರನ್ನಾದ್ರೂ ಮಾತಾಡಿಸಿ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಬನ್ನಿ, ನಾವು ಒಂದು ಪ್ರದಕ್ಷಿಣೆ ಹಾಕೊಂಬರೋಣ. ನವಬೃಂದಾವನ ಕ್ಷೇತ್ರ ತುಂಬಾ ಅದ್ಭುತವಾಗಿದೆ, ವಿಸ್ಮಯವಾಗಿದೆ. ಇಲ್ಲಿ 9 ಜನ ಯತಿಗಳು ಜೀವಂತ ಭೂಗರ್ಭದಲ್ಲಿ ಈಗ್ಲೂ ಆ ಪರಮಾತ್ಮನ ಸ್ಮರಣೆ ಮಾಡ್ತಿದ್ದಾರೆ ಅಂತ ಹೇಳೋದೇ ತುಂಬಾ ಹೆಮ್ಮೆಯ ವಿಷಯ. ಈ ರೀತಿಯಾಗಿ ಯಾಕೆ ಈಗ ಸರಪಳಿಗಳನ್ನೆಲ್ಲ ಹಾಕಿದ್ದಾರೆ ಅಂದ್ರೆ, ನಮ್ಮಂತ ಪಾಪಿಗಳು ಹೋಗಿ ತಾಕಿ ಅವರ ಒಂದು ಜಪ ತಪಗಳಿಗೆ ಭಂಗ ಆಗದೆ ಇರ್ಲಿ ಅಂತ. ಬೃಂದಾವನ ಸುತ್ತುತ್ತಾ ನಿಮ್ಗೆ ಎಡಗಡೆ ಈ ಒಂದು ಜಾಗ ಸಿಗುತ್ತೆ. ಇದು ರಂಗನಾಥ ಸ್ವಾಮಿಯ ದೇವಸ್ಥಾನ. ಒಳಗಡೆ ರಂಗನಾಥ ಸ್ವಾಮಿಯ ಮೂರ್ತಿ ಇದೆ, ನೀವು ನೋಡ್ಬೋದು. ಯಾರೋ ದೀಪ ಕೂಡ ಹಚ್ಚಿ ಹೋಗಿದ್ದಾರೆ. ಹಾಗೆ ನೀವು ಹೊರಗಡೆ ಬಂದು ಬಲಕ್ಕೆ ತಿರುಗಿದ್ರೆ ನಿಮ್ಗೆ ಆಂಜನೇಯನ ಒಂದು ಮೂರ್ತಿ ಕೂಡ ಕಾಣಿಸುತ್ತೆ.
ಓಂ ಗುರುದೇವ. ನೋಡಿ ಸ್ನೇಹಿತರೆ, ನವಬೃಂದಾವನ ಆ ಮಂತ್ರಾಲಯದಲ್ಲಿರುವಂತ ರಾಘವೇಂದ್ರ ಸ್ವಾಮಿಗಳೇ ಗುರುಗಳು ಅಂತೇಳಿ ಎಲ್ಲರೂ ಪೂಜೆ ಮಾಡ್ತೀವಿ. ಅಂತ ಒಬ್ಬ ಮಹಾನ್ ಗುರುಗಳಿಗೆ ಗುರುಗಳು ಇವರು. ಇವರು ಬಂದ್ಬಿಟ್ಟು 9 ಜನ ಗುರುಗಳು ನವಬೃಂದಾವನ ಅಂತೇಳಿ.
ಗುರು ರಾಘವೇಂದ್ರ ಯತಿಗಳೇನಿದ್ದಾರೆ ಅವರ ಗುರು ಪರಂಪರೆಗೆ ಸೇರಿದಂತ ಅವರ 9 ಜನ ಗುರುಗಳು ಇಲ್ಲಿ ಬೃಂದಾವನಸ್ಥರಾಗಿದ್ದಾರೆ. ಆದ್ದರಿಂದ ಈ ಒಂದು ಕ್ಷೇತ್ರಕ್ಕೆ ನವಬೃಂದಾವನ ಅಂತ ಹೆಸರು. ದಯವಿಟ್ಟು ಈ ಒಂದು ಕ್ಷೇತ್ರಕ್ಕೆ ನೀವು ಹಂಪೆಗೆ ಬಂದಾಗ ಆನೆಗುಂದಿ ಕ್ಷೇತ್ರಕ್ಕೆ ನೀವು ಭೇಟಿ ಕೊಡಿ. ನೀವು ನೋಡ್ತಾ ಇರೋದು ಇಲ್ಲಿ ಬೃಂದಾವನಸ್ಥರಾದಂಥ 9 ಜನ ಯತಿಗಳ ಒಂದು ಹೆಸರುಗಳು. ಈ ಒಂದು ಹೆಸರಿನ ಬಗ್ಗೆನೇ ಒಂದು ಶ್ಲೋಕ ಇದೆ, ಅದನ್ನ ಅರ್ಚಕರು ಹೇಳ್ತಾರೆ, ಕೇಳಿ. ದಯವಿಟ್ಟು ನಮ್ಮ ವಿಡಿಯೋಸ್ನ ಪೂರ್ತಿಯಾಗಿ ನೋಡಿ, ಆಗ್ಲೇ ನಿಮ್ಗೆ ಎಲ್ಲ ವಿಷಯ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ನ ನೀವು ಮಿಸ್ ಮಾಡ್ಕೊಳ್ತೀರಾ.
ಇಲ್ಲಿ ಬಂದು ಒಂದು ಸರಿ ಸ್ಮರಣೆ ಮಾಡಿ ಹೋಗಿ. ಈ ನವಬೃಂದಾವನ ಅಂದ್ರೆ 9 ಗುರುಗಳು ಸಾಮಾನ್ಯವಾದ ಗುರುಗಳಲ್ಲ. ಇವರೆಲ್ಲ ಎಂತೆಂತ ವಿದ್ವಾಂಸರು ಅಂದ್ರೆ ಈ ದೇಶಕ್ಕಾಗಿ, ಈ ನಾಡಿಗಾಗಿ, ಈ ಜನತೆಗಾಗಿ, ನಮಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿ ಹೋಗಿರೋಂಥ ಗುರುಗಳು. ಈ ಜಾಗಕ್ಕೆ ಬನ್ನಿ, ಎಲ್ರಿಗೂ ಒಳ್ಳೇದಾಗುತ್ತೆ. ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಕೆಲವರೆಲ್ಲ ಸುಮ್ನೆ ದೇವ್ರಿದ್ದೇನೆ, ದೇವ್ರಿಲ್ಲ, ಅದು ಇದು ಅಂತ ಏನೋ ಕಾಲ್ಪನಿಕವಾಗಿ ಅವರೆಲ್ಲ ಮಾತಾಡ್ತಾರೆ. ಖಂಡಿತವಾಗ್ಲೂ ಭಗವಂತ ಇದ್ದಾನೆ, ದೇವ್ರಿದ್ದಾನೆ. ಆ ಗುರುವಿನ ಗುಲಾಮನ ಆಗೋ ತನಕ ದೊರಕದಯ್ಯ ಮುಕುತಿ ಅನ್ನಂಗೆ ಸ್ವಾಮಿ ಗುರು ರಾಘವೇಂದ್ರ ಅವ್ರನ್ನ ಪಾದ ಹಿಡೀರಿ, ಅವ್ರನ್ನ ಸ್ಮರಣೆ ಮಾಡಿ, ಅವರಲ್ಲಿ ನಂಬಿ. ಹಾಗಾಗಿ ರಾಘವೇಂದ್ರ ತಮ್ಮೊಟ್ಟಿಗೆ ಯಾವಾಗ್ಲೂ ಇರ್ತಾನೆ. ದೇವ್ರು ನಂಬಿದಾರೆ ಯಾರು ಇದುವರೆಗೂ ಇವತ್ತು ಏನ ಮೋಸ ಹೋಗಿಲ್ಲ. ಯಾರು ದೇವ್ರಿಲ್ಲ ಅಂತಾರ ಅವ್ರಿಗೆ ಎಲ್ಲ ಆಗಿರೋದು. ದೇವ್ರು ಇದ್ದಾನೆ, ನಂಬಿ, ಗುರು ರಾಘವೇಂದ್ರ ಪಾದನ ನಂಬಿ. ಯಾವಾಗ್ಲೂ ಗುರು ರಾಘವೇಂದ್ರ ನಿಮ್ ಒಟ್ಟಿಗೆ ಇರ್ತಾರೆ. ನಮಸ್ತೆ ಗುರುದೇವ.
ನಿಮ್ಮ ಹೆಸರು?
ಆನಂದಾಚಾರ್.
ತಾವು ಎಷ್ಟು ವರ್ಷಗಳಿಂದ ಇಲ್ಲಿ ಗುರು ಸೇವೆ ಮಾಡ್ಕೊಂತೀರ?
16 ವರ್ಷ.
16 ವರ್ಷಗಳಿಂದ ಮಾಡ್ತಾರೆ. ಈ ನವ ಬೃಂದಾವನದ ಒಂದು ವಿಶೇಷತೆ, 9 ಜನ ಗುರುಗಳ ಬಗ್ಗೆ ನಮ್ಮ ಜನರಿಗೆ, ನಮ್ಮ ಭಕ್ತರಿಗೆ, ಇಡೀ ಊರಿಗೆ, ಇಡೀ ಜನರಿಗೆ ತಿಳಿಸ್ತಾದ್ರೆ ಏನಾದ್ರು ಒಂದು ವಿಶೇಷವಾದ ವಿಷಯ ಹೇಳಿ.
ಈ ನವವೃಂದಾವನ ಕ್ಷೇತ್ರ ಅಂತ ಹೇಳಿ 9 ಯತಿಗಳು ಲೋಕ ಕಲ್ಯಾಣಕ್ಕಾಗಿ ಧ್ಯಾನಕ್ಕೆ ಕೂತ್ಕೊಂಡಿದ್ದ ಸ್ಥಳ ಇದು. 9 ಯತಿಗಳಲ್ಲಿ ಮೊದಲೇ ವೃಂದಾವನಸ್ಥರಾದ ಯತಿಗಳೆಂದರೆ ಪದ್ಮನಾಭ ತೀರ್ಥರು. ಪದ್ಮನಾಭ ತೀರ್ಥರೆಂದರೆ ಮಧ್ವಾಚಾರ್ಯರ ಸಾಕ್ಷಾತ್ ಶಿಷ್ಯರು. ಮಧ್ವಾಚಾರ್ಯರೆಂದರೆ ಹನುಮನ್ ದೇವರ ಮೂರನೇ ಅವತಾರನೇ ಮಧ್ವಾಚಾರ್ಯರು. ಹನುಮ, ಭೀಮ, ಮಧ್ವ ಅಂತ ಹೇಳಿ ಆ ಮಧ್ವಾಚಾರ್ಯರ ಸಾಕ್ಷಾತ್ ಶಿಷ್ಯರು ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಒಳಗಡೆ ಅವತಾರತ್ರಯ ಹನುಮ ಅಂತ ಹೇಳಿ ಒಂದೇ ಶಿಲೆಯಲ್ಲಿ 3 ಅವತಾರದ ಪ್ರತಿಮೆ ಇದು. ಹನುಮ, ಭೀಮ, ಮಧ್ವ ಅಂತ ಹೇಳಿ. ಮುಖ ಹನುಮನ್ ದೇವರು, ಭೀಮಸೇಂದ್ರನಲ್ಲಿ ರಾಜ ಚಿಹ್ನೆಗಳವ, ಬಾಹುಗಳ ಮೇಲೆ ಶಂಖಚಕ್ರಗಳು, ಕಿವಿಯಲ್ಲಿ ಕರ್ಣಕುಂಡಲ, ಕಂಠದಲ್ಲಿ ಆಭರಣ, ಕೈಯ ಕಟಿಭಾಗದಲ್ಲಿ ಆಭರಣ, ಕಾಲದ ಕಟಿಭಾಗದಲ್ಲಿ ಆಭರಣ, ಯಜ್ಞೋಪವೀತ, ಜನಿವಾರ. ಇದು ಭೀಮಸೇಂದ್ರನಲ್ಲಿ ಚಿಹ್ನೆ ಅಂದೆ. ಬೇರೆ ಕಡೆ ಎಲ್ಲ ಭೀಮಸೇಂದ್ರನಲ್ಲಿ ಗದಾ ಚಿಹ್ನೆ ಇರ್ತದೆ ಕೈಯಲ್ಲಿ, ಇಲ್ಲ ಸೌಗಂಧಿಕ ಪುಷ್ಪ ಇರ್ತದೆ. ಅವೆರಡೂ ಲಕ್ಷಣ ಇಲ್ಲ ಇಲ್ಲಿ. ಏನು ವೈಶಿಷ್ಟ್ಯ? ಇಲ್ಲಿ ವೃಂದಾವನಸ್ಥರಾದ ಯತಿಗಳು ಇವರೆಲ್ಲರೂ ಪರಮಹಂಸರಂದೆ. ಸನ್ಯಾಸಿಗಳಲ್ಲಿ ಅತಿ ಶ್ರೇಷ್ಠವಾದ ಸ್ಥಾನ. ಗದಾ ಚಿಹ್ನೆದ ಹಿಂಸಾ ಪ್ರತೀಕ. ಸನ್ಯಾಸಿಗಳು ಮಾತಿನಿಂದ, ದೇಹದಿಂದ, ಮನಸ್ಸಿನಿಂದ ಇನ್ನೊಬ್ರಿಗೆ ಹಿಂಸೆ ಮಾಡಬಾರ್ದು, ಪೀಡೆ ಕೊಡಬಾರ್ದು ಅಂತ ಅನ್ನೋ ಸಂದೇಶ ತಿಳಿಸ್ಕೊಡ್ಲಿಕ್ಕೆ ಗದಾ ಚಿಹ್ನೆಯನ್ನು ಇಟ್ಕೊಂಡಿಲ್ಲ. ಪುಷ್ಪ ಇದು ಪ್ರೇಮ ಸೂಚಕ. ಸನ್ಯಾಸಿಗಳಿಗೆ ಸಂಸಾರದೊಳಗೆ ವೈರಾಗ್ಯ ಇರ್ಬೇಕೇ ಹೊರತು ಆಸಕ್ತಿ, ಅಭಿರುಚಿ, ಮೋಹ ಇರಕೂಡುದು ಅಂತೇಳಿ ಪುಷ್ಪನೂ ಇಲ್ಲ. ಮತ್ತ ಸನ್ಯಾಸಿಗಳ ಜೀವನ ಗುರಿ ಏನೋ, ವೃದ್ಧಿ ಏನಂತಂದ್ರೆ ಯಾವಾಗಲೂ ಜ್ಞಾನ ಕಾರ್ಯ ಮಾಡ್ತಾ ಇರ್ಬೇಕು, ಧರ್ಮ ಬೋಧನೆ ಮಾಡ್ಬೇಕಂತ ಇಸ್ಕೊಳ್ಲಿಕ್ಕೆ ಕೈಯಲ್ಲಿ ವೇದಗ್ರಂಥ ಹಿಡ್ಕೊಂಡಾರ ಮಧ್ವಾಚಾರ್ಯ ಅಂತ ಹೇಳಿ. ಆ ಮಧ್ವಾಚಾರ್ಯರ ಸಾಕ್ಷಾತ್ ಶಿಷ್ಯರು ಇಲ್ಲಿ ವೃಂದಾವನಸ್ಥರಾದದ್ದು ಪದ್ಮನಾಭ ತೀರ್ಥರು. ಮಧ್ವಾಚಾರ್ಯರ ಗ್ರಂಥಗಳಿಗೆ ಟೀಕೆಯನ್ನು ಬರೆದವರು ಆದ್ಯ ಟೀಕಾಕೃತ್ಪಾದರು ಅಂತ ಅವರನ್ನು ಕರಿತಾ ಇದ್ದಾರೆ.
ಈ 9 ಗುರುಗಳಲ್ಲಿ ಮೊದಲಿಗರಾದವರು ಪದ್ಮನಾಭ ತೀರ್ಥರು. ಅವು ಬರೋಕ್ಕಿಂತಲೂ ಪೂರ್ವದಲ್ಲಿ ಈ ಕ್ಷೇತ್ರಕ್ಕೆ ಸಪ್ತಜನಾಶ್ರಮ ಅಂತ ಕರಿತಾ ಇದ್ರು.
ಸಪ್ತಜನ ಆಶ್ರಮ.
ವಶಿಷ್ಠ ಋಷಿ, ಅಗಸ್ತ್ಯ ಋಷಿ ಯುಗಾಂತರ ಭೇದೇನ ಇಲ್ಲಿ ತಪಸ್ಸು ಮಾಡಿ ಸ್ವರ್ಗಕ್ಕೆ ಹೋಗಿದ್ದ ತಪೋಕ್ಷೇತ್ರ ಇದು. ರಾಮದೇವರು ಸೀತಾ ಅನ್ವೇಷಣೆಗಾಗಿ ಬಂದಾಗ ರಾಮದೇವರಿಗೂ ಹನುಮಂದಿರಿಗೂ ಭೇಟಿಯಾಗಿದ್ದ ಕ್ಷೇತ್ರ ಇದು. ಪ್ರಾಂತ ಆನೆಗುಂದಿ ಇದೆಲ್ಲ ಪ್ರಾಂತ ನವವೃಂದಾವನ ಕಿಷ್ಕಿಂದ ಕ್ಷೇತ್ರ ಇದು.
ಕಿಷ್ಕಿಂಧ.
ತಪೋಕ್ಷೇತ್ರ ಅಂತ ಹೇಳಿ 9 ಯತಿಗಳು ಧ್ಯಾನಕ್ಕೆ ಕೂತ್ಕೊಂಡಾರ. ಪದ್ಮನಾಭ ತೀರ್ಥರ ತರುವಾಯ ವೃಂದಾವನಸ್ಥರಾದವರು ಕವೀಂದ್ರ ತೀರ್ಥರು, ಅವ್ರ ತರುವಾಯ ವಾಗೀಶ ತೀರ್ಥರು, ಅವ್ರ ತರುವಾಯ ರಘುವರ್ಯ ತೀರ್ಥರು, ವ್ಯಾಸರಾಜ ತೀರ್ಥರು, ಶ್ರೀನಿವಾಸ ತೀರ್ಥರು, ರಾಮತೀರ್ಥರು, ಸುಧೀಂದ್ರ ತೀರ್ಥರು, ಗೋವಿಂದ ಒಡೆಯರ್ ಅಂತ ಹೇಳಿ 9 ಗುರುಗಳು ಇಲ್ಲಿ ನೆಲೆಸಿದ್ದಾರೆ. ಕ್ಷೇತ್ರಾಭಿಮಾನಿ ಲಕ್ಷ್ಮೀ ರಂಗನಾಥ, ಪಕ್ಕದಲ್ಲಿ ಪ್ರಾಣದೇವರು, ರುದ್ರದೇವರು, ರಂಗನಾಥ ದೇವರ ಪಕ್ಕದಲ್ಲಿ. ಅವರಿಗೆ ಸೇವೆ ಮಾಡುವ ಎಲ್ಲ ವಿಧವಾದ ಭಕ್ತರಿಗೆ ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಕೊಟ್ಟು ಎಲ್ಲ ವಿಧವಾದ ತಾಪತ್ರಯಗಳನ್ನು ಪರಿಹಾರ ಮಾಡಿ ಎಲ್ಲರಿಗೂ ಕೂಡ ಸೌಖ್ಯದಲ್ಲಿ ಇರುವಂತೆ ಅನುಗ್ರಹವನ್ನು ಮಾಡ್ತಾ ಇದ್ದಾರಂತೆ. ಹಾಗಾಗಿ ಪ್ರತಿನಿತ್ಯವೂ ಕೂಡ ಇವರ ಸೇವೆಯನ್ನು ಮಾಡಬೇಕು. ಇಲ್ಲಿ ಬಂದು ಪ್ರದಕ್ಷಿಣೆ ನಮಸ್ಕಾರ ಹಾಕಬೇಕು, ಅದು ಆಗೋದಿಲ್ಲ. ಎಲ್ಲಿ ನಾವು ಇರ್ತೇವೋ ಅವರ ಸ್ಮರಣೆಯನ್ನು ಮಾಡಿದರೆ ಸಾಕು, ನಮ್ಮ ಎಲ್ಲ ವಿಧವಾದ ತಾಪತ್ರಯಗಳ ಪರಿಹಾರವಾಗಿ, ಮನಸ್ಸಿನಲ್ಲಿರುವ ಕಾಲುಷ್ಯ ಪರಿಹಾರವಾಗಿ, ಒಳ್ಳೆಯ ಜ್ಞಾನ ಬರುವುದಕ್ಕೆ, ಭಗವಂತನಲ್ಲಿ ಭಕ್ತಿ ಬರುವುದಕ್ಕೆ, ಲೌಕಿಕ ವಿಷಯದಲ್ಲಿ ವೈರಾಗ್ಯ ಬರುವುದಕ್ಕೆ ಯಾವ ಸಂದೇಹವಿಲ್ಲ. ಹಾಗಾಗಿ ಪ್ರತಿನಿತ್ಯವೂ ಕೂಡ ಸ್ನಾನ ಮಾಡಿದ ನಂತರ ಅವರ ಸ್ಮರಣೆಯನ್ನು ಮಾಡುವಂತಹ ಒಂದು ಶ್ಲೋಕ ಅಂದೆ. ಪದ್ಮನಾಭಂ ಕವೀಂದ್ರಂಚ ವಾಗೀಶಂ ವ್ಯಾಸರಾಜಕಂ ರಘುವರ್ಯಂ ಶ್ರೀನಿವಾಸಂ ರಾಮತೀರ್ಥಂ ತಥೈವ ಚ ಶ್ರೀ ಸುಧೀಂದ್ರಂಚ ಗೋವಿಂದಂ ನವವೃಂದಾವನಂ ಭಜೆ. ರಘುವರ್ಯೋ ರಘುವರ್ಯ ಇತಿ ಭಕ್ತ್ಯಾ ಸದಾ ಜಪನ್ ಮುಚ್ಯತೆ ಸರ್ವ ದುಃಖೇಭ್ಯಃ ತದಂತರ್ಯಾಮಿನೋ ಬಲಾತ್ ಅಂತ ಈ ರೀತಿಯಾಗಿ ಏನು 9 ಗುರುಗಳ ಹಾಗೂ ರಘುವರ್ಯ ತೀರ್ಥರ ಒಂದು ಏನು ಸ್ಮರಣಾತ್ಮಕವಾದ ಶ್ಲೋಕವಿದೆಯೋ ಇದನ್ನು ಪ್ರತಿನಿತ್ಯವೂ 10 ಬಾರಿ ಜಪ ಮಾಡಿದರೆ ಸಾಕು, ನಮ್ಮ ಮನಸ್ಸಿನ ಎಲ್ಲ ವಿಧವಾದ ಅಭಿಷ್ಟಗಳು ಪೂರ್ಣವಾಗುವುದಕ್ಕೆ ಯಾವ ಸಂದೇಹವಿಲ್ಲ ಅಂದೆ. ಹಾಗಾಗಿ ಈ ಗುರು ಹರಿಸ್ಮೃತಿ ಸರ್ವ ವಿಪದ್ವಿಮೋಕ್ಷಿಣಿ, ಗುರುಸ್ಮೃತಿ ಸರ್ವ ಸಮೃದ್ಧಿದಾಯಿನಿ. ಗುರುಗಳ ಒಂದು ಸ್ಮರಣೆ ಎಲ್ಲ ವಿಧವಾದ ಸಂಪತ್ತನ್ನು ತಂದು ಕೊಡ್ತದೆ. ಭಗವಂತನ ಸ್ಮರಣೆ ಎಲ್ಲ ವಿಧವಾದ ಆಪತ್ತುಗಳನ್ನು ಪರಿಹಾರ ಮಾಡ್ತದೆ ಅಂತ ಈ ರೀತಿಯಾಗಿ ಜ್ಞಾನಿಗಳು, ದಾಸರು ಇದನ್ನ ಹೇಳಿದ್ದಾರೆ. ಅದನ್ನ ನಮ್ಮ ಬದುಕಿನಲ್ಲಿ ನಾವು ಅಳವಡಿಸಿಕೊಂಡಾಗ ನಮ್ಮ ಬದುಕು ಅತ್ಯಂತ ಸುಗಮವಾಗ್ತದೆ ಅನ್ನುವುದಕ್ಕೆ ಯಾವ ಸಂದೇಹವಿಲ್ಲ.
ದಯವಿಟ್ಟು ವೀಕ್ಷಕರೇ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.